ಓಂ ಶರವಣ ಭವಾಯ ನಮಃ. ನಮಸ್ಕಾರ ವೀಕ್ಷಕರೇ, ರಾಶಿ ವಿಶೇಷ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತಿನ ಎಪಿಸೋಡ್ನಲ್ಲಿ ಒಂದು ಅದ್ಭುತವಾಗಿರುವಂಥ ಒಂದು ರಾಶಿ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕೆ ಅಂತ ಅಂದರೆ ಮುಂದೆ ಬರೋ ದಿನಗಳಲ್ಲಿ ಇನ್ನೂ ಒಳ್ಳೆಯ ವಿಚಾರದ ಬಗ್ಗೆ ತಿಳ್ಕೊಳ್ಳೋಣ. ನಾವು ಇವತ್ತು ನೋಡ್ತಾ ಇರೋ ರಾಶಿ ಬಂದು ಕುಂಭ ರಾಶಿಯಾಗಿರುತ್ತೆ. ಕುಂಭರಾಶಿನ ಇಂಗ್ಲೀಷ್ನಲ್ಲಿ ಅಕ್ವೇರಿಯಸ್ ಅಂತಲೂ ಕರೀತಾರೆ. ಈ ರಾಶಿಯ ಅಧಿಪತ್ಯ ಗ್ರಹ ಬಂದು ಶನಿ ಮತ್ತು ಅದರ ಸಹಾಧಿಪತಿ ರಾಹು ಆಗಿರ್ತಾರೆ. ಇವರಿಗೆ ದಕ್ಷಿಣ ಮತ್ತು ಪಶ್ಚಿಮ ದಿಕ್ಕು ಆಗ್ಬರುತ್ತೆ. ಹಾಗೂ ಇವರಿಗೆ ಆಗುಬರೋ ರತ್ನ ಅಂತ ಅಂದರೆ ಬ್ಲೂ ಸಫೈರ್ ಆಗಿರುತ್ತೆ. ಇವರಿಗೆ ಆಗುಬರೋ ದಿನ ಅಂತ ಅಂದರೆ ಶನಿವಾರ ಆಗಿರುತ್ತೆ. ಇನ್ನು ಕುಂಭರಾಶಿಯ ವ್ಯಕ್ತಿತ್ವ ಹಾಗೂ ಮನೋಭಾವ ತಿಳ್ಕೊಳ್ಳೋದಾದರೆ, ಕುಂಭರಾಶಿಯವರು ಬುದ್ಧಿವಂತರು, ಗಂಭೀರ ಚಿಂತಕರು. ಇವರು ಫ್ಯೂಚರಿಸ್ಟಿಕ್ ಆಗಿ ಯೋಚನೆ ಮಾಡೋದು ಇವರ ವಿಶೇಷತೆಯಾಗಿರುತ್ತೆ. ಇವರು ಯಾವುದನ್ನು ಒಪ್ಕೊಳ್ಳೋದಕ್ಕೂ ಮೊದಲು ಚೆನ್ನಾಗಿ ಆಲೋಚಿಸಿ ವಿಶ್ಲೇಷಣೆ ಮಾಡ್ತಾರೆ. ಇವರ ಮಾತುಗಳಲ್ಲಿ ಲಾಜಿಕ್ ಇರುತ್ತೆ, ಸಜ್ಜನಿಕೆಯಿಂದ ನಡೀತಾರೆ. ಆದರೆ ಕೆಲವೊಮ್ಮೆ ಎಲ್ಲದರಿಂದ ದೂರ ಉಳಿದು ಬಿಡ್ತಾರೆ. ಇನ್ನು ಕುಂಭರಾಶಿಯ ವೈಯಕ್ತಿಕ ಜೀವನ ನೋಡೋದಾದರೆ, ಕುಂಭರಾಶಿಯವರು ಸ್ವತಂತ್ರ ಮನಸ್ಸುಳ್ಳವರು. ಇವರಿಗೆ ಫ್ರೀಡಮ್ ಅಂತ ಅಂದರೆ ತುಂಬ ಇಷ್ಟ ಇರುತ್ತೆ. ಇವರಿಗೆ ತಮ್ಮದೇ ಆದ ಪರ್ಸನಲ್ ಸ್ಪೇಸ್ ಬೇಕಾಗಿರುತ್ತೆ. ಆದರೂ ಕುಟುಂಬದವರ ಜೊತೆ ಆತ್ಮೀಯವಾದ ಸಂಬಂಧ ಇಟ್ಟುಕೊಳ್ಳೋದ್ರಲ್ಲಿ ಶ್ರದ್ಧೆ ಇಟ್ಕೊಂಡಿರ್ತಾರೆ. ತಂದೆ ತಾಯಿ ಮಕ್ಕಳ ಮೇಲೆ ಬಿಗಿಯಾದ ಪ್ರೀತಿ ಇರುತ್ತೆ. ಇನ್ನು ಕುಂಭರಾಶಿಯ ಉದ್ಯೋಗ ಮತ್ತು ವೃತ್ತಿ ವಿಚಾರಕ್ಕೆ ಅಂತ ಬಂದರೆ, ಕುಂಭರಾಶಿಯವರು ಸಂಶೋಧನೆ, ವಿಜ್ಞಾನ, ತಂತ್ರಜ್ಞಾನ, ಇಂಜಿನಿಯರಿಂಗ್, ಸಮಾಜ ಸೇವೆ ಮತ್ತು ವಿದ್ಯಾರಂಗದಲ್ಲಿ ಯಶಸ್ವಿಯನ್ನು ಕಾಣ್ಬೋದು. ಈ ರಾಶಿಯವರಿಗೆ ಇನೋವೇಷನ್ ಅಂತ ಅಂದರೆ ತುಂಬ ಇಷ್ಟ ಇರುತ್ತೆ. ಈ ರಾಶಿಯವರಿಗೆ ಶನಿಯ ಪ್ರಭಾವದಿಂದ ಏನೇ ರಿಸಲ್ಟ್ ಕೊಟ್ಟರೂ ನಿಧಾನವಾಗಿ ಕೊಡ್ತಾನೆ, ಆದರೆ ಖಂಡಿತವಾಗಿ ಕೊಡ್ತಾನೆ. ಈ ರಾಶಿಯ ಹಣ ಮತ್ತು ಆರ್ಥಿಕ ಸ್ಥಿತಿ ನೋಡೋದಾದರೆ ಇವರಿಗೆ ಹಣದ ಮಹತ್ವ ತಿಳಿದಿರುತ್ತೆ. ಏಕೆಂದರೆ ಈ ರಾಶಿಯವರಿಗೆ ದಾನ ಮಾಡೋದು ಅಂತ ಅಂದರೆ ತುಂಬ ಇಷ್ಟ ಇರುತ್ತೆ. ಇನ್ನು ಈ ರಾಶಿಯವರ ಪ್ರೀತಿಯ ಮತ್ತು ಸಂಬಂಧಗಳ ವಿಚಾರ ನೋಡೋದಾದರೆ, ಪ್ರೀತಿ ಪ್ರೇಮದಲ್ಲಿ ಕುಂಭರಾಶಿಯವರು ನಿಷ್ಠಾವಂತರಾಗಿರ್ತಾರೆ. ಇವರಿಗೆ ಆಳವಾದ ಎಮೋಷನಲ್ ಕನೆಕ್ಷನ್ ಬೇಕಾಗಿರುತ್ತೆ. ಆದರೆ ಅವರಿಗೆ ತಮ್ಮದೇ ಆದ ಸ್ಪೇಸ್ ಕೊಟ್ಟಾಗ ಮಾತ್ರ ಅವರಿಗೆ ನಂಬಿಕೆ ಹುಟ್ಟಿಸುವ ಪ್ರೀತಿ ಜಾಸ್ತಿ ಬೆಳೆಯುತ್ತೆ. ಇವರಿಗೆ ಅವರ ಪಾರ್ಟ್ನರ್ಗಳು ತುಂಬ ಪೊಸೆಸಿವ್ ಆಗಿ ಇರೋದು ಚೂರು ಇಷ್ಟ ಆಗೋದಿಲ್ಲ. ಹಾಗಾಗಿ ಪೊಸೆಸಿವ್ನೆಸ್ ತೋರಿಸೋರ್ ಜೊತೆ ಇವರು ಸ್ವಲ್ಪ ದೂರ ಉಳಿಯೋದು ಜಾಸ್ತಿ. ಇನ್ನು ಕುಂಭರಾಶಿಯ ಪಾಸಿಟಿವ್ ಮತ್ತು ನೆಗೆಟಿವ್ ಗುಣಗಳನ್ನ ನೋಡ್ಕೊಂಬರೋಣ. ಪಾಸಿಟಿವ್ ಗುಣಗಳನ್ನ ನೋಡೋದಾದರೆ ಇವರು ವಿಚಾರಶೀಲರಾಗಿರ್ತಾರೆ. ಹೊಸತನಕ್ಕೆ ಯಾವಾಗಲೂ ಮನಸ್ಸು ತೆರೆದಿರುತ್ತೆ, ಪ್ರಾಮಾಣಿಕರಾಗಿರ್ತಾರೆ. ಇವರು ಮುಂದೆ ಜಾಸ್ತಿ ಯೋಚನೆ ಮಾಡ್ತಾರೆ, ಫ್ಯೂಚರಿಸ್ಟಿಕ್ ಆಗಿ ಥಿಂಕ್ ಮಾಡ್ತಾ ಇರ್ತಾರೆ. ಹಾಗೂ ಸಮಾಜಮುಖಿಗಳಾಗಿರ್ತಾರೆ, ಸಮಾಜಕ್ಕೋಸ್ಕರ ಕೆಲಸ ಮಾಡೋರು ಜಾಸ್ತಿ ಆಗಿರ್ತಾರೆ. ಇನ್ನು ನೆಗೆಟಿವ್ ವಿಚಾರ ನೋಡೋದಾದರೆ ಕೆಲವೊಮ್ಮೆ ಬೇರೆಯವರಿಂದ ದೂರ ಉಳಿದ್ಬಿಡ್ತಾರೆ. ಕೆಲವೊಮ್ಮೆ ಭಾವನೆಗಳನ್ನು ತೋರಿಸೋದ್ರಲ್ಲಿ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ. ಕೆಲವೊಮ್ಮೆ ಒಂಟಿತನ ಅಥವಾ ಡಿಸ್ಕನೆಕ್ಟೆಡ್ ಆಗಿ ಕಾಣಿಸ್ಬಿಡ್ತಾರೆ ಬೇರೆಯವ್ರಿಗೆ.
ಕುಂಭರಾಶಿಯವರಿಗೆ ಪರಿಹಾರ ಅಥವಾ ರೆಮಿಡೀಸ್ ಹೇಳೋದಾದರೆ, ಶನಿವಾರ ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋಗಿ ಬರೋದು, ಶನಿವಾರದೊತ್ತು ಕಪ್ಪು ಬಟ್ಟೆ ಧರಿಸೋದು ಹಾಗೂ ಶನಿವಾರದೊತ್ತು ಹನುಮನ ಚಾಲೀಸನ ಪಠನೆ ಮಾಡಿ. ಇನ್ನು ಕುಂಭರಾಶಿಯವರಿಗೆ ಅಂತಿಮ ಸಂದೇಶ ಕೊಡೋದಾದರೆ, ನೀವು ಹಾಸ್ಯ ಚತುರರು, ಜ್ಞಾನವಂತರು ಎರಡೂ ಆಗಿದ್ದೀರಾ. ಈ ಲೋಕಕ್ಕೆ ಹೊಸದು ಕೊಡುವ ಶಕ್ತಿ ನಿಮ್ಮಲ್ಲಿದೆ. ಕೆಲವೊಮ್ಮೆ ನಿಮ್ಮ ಯುನೀಕ್ನೆಸ್ ನಿಮಗೆ ನೂರೊಂದು ಪ್ರಶ್ನೆಗಳನ್ನ ತರುತ್ತೆ. ಆದರೆ ನೆನ್ಪಿಟ್ಕೊಳ್ಳಿ, ನೀವು ತುಂಬ ಸ್ಪೆಷಲ್. ನಿಮ್ಮ ಬದ್ಧತೆ, ನಿಮ್ಮ ಫ್ಯೂಚರಿಸ್ಟಿಕ್ ನೇಚರ್ ಒಂದು ದಿನ ದಾರಿಯಾಗುತ್ತೆ, ಇಡೀ ಜಗತ್ತಿಗೆ ದಾರಿ ತೋರಿಸುತ್ತೆ. ಈ ಯಾತ್ರೆಯಲ್ಲಿ ಧೈರ್ಯವಿಟ್ಟು ಮುಂದೆ ನಡೆಯಿರಿ. ದೇವರ ಕೃಪೆ ಯಾವತ್ತೂ ನಿಮ್ಮ ಜೊತೆ ಇರುತ್ತೆ. ಇವತ್ತಿನ ಎಪಿಸೋಡ್ನಲ್ಲಿ ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ವಿಡಿಯೋನ ನಿಮ್ಮ ಕುಂಭರಾಶಿ ಸ್ನೇಹಿತರಿಗೆ ಕಳಿಸ್ಕೊಡಿ. ಮತ್ತೆ ಮುಂದೆ ಬರೋ ವಿಡಿಯೋದಲ್ಲಿ ಹೊಸ ವಿಚಾರನ ತಗೊಂಡುಕೊಂಡು ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.